ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗುಪ್ತರ ಸುವರ್ಣ ಯುಗದ ಬಗ್ಗೆ ನೋಡೋಣ. ಹಿಂದಿನ ತರಗತಿಯಲ್ಲಿ ನಾವು ಗುಪ್ತರ ರಾಜಕೀಯದ ಬಗ್ಗೆ ನಾವು ನೋಡಿದ್ದೀವಿ. ಇವತ್ತು ನಾವು ಗುಪ್ತರ ಸುವರ್ಣ ಯುಗದ ಬಗ್ಗೆ ನೋಡೋಣ. ಸಿ ಇ ಟಿಯಲ್ಲಿ ಎಲ್ಲೇ ಕ್ವಶನ್ ಕೇಳಿದ್ರು ಸಹ ಇದರೊಳಗೆ ಕೇಳ್ಬೇಕು ಅವರು. ಸಿ ಇ ಟಿಯಲ್ಲಿ ಕ್ವಶನ್ ಕೇಳೋದು ಇಲ್ಲಿಂದ ನೋಡೋಣ. ಗುಪ್ತರ ಸುವರ್ಣ ಯುಗದ ಬಗ್ಗೆ ಸೂಕ್ಷ್ಮವಾಗಿ ನೋಡೋಣ. ಈ ಯುಗದ ಸಂಕೀರ್ಣ ಬೆಳಗ್ಗೆ ಬೆಳವಣಿಗೆಯಿಂದಾಗಿ ಯುರೋಪಿನ ಬರಹಗಾರರು ಈ ಕಾಲವನ್ನು ಯಾರಕ್ಕೆ ಯಾವುದಕ್ಕೆ ಹೋಲಿಸಿದ್ದಾರೆ ಅಂದರೆ ಗ್ರೀಕ್ನ ಪೆರಿಕ್ಲಸ್, ರೋಮ್ನ ಅಗಸ್ಟಸ್ ಸೀಸರ್, ಅದೇ ರೀತಿ ಇಂಗ್ಲೆಂಡಿನ ರಾಣಿ ಎಲಿಜಬೆತ್ ಇದ್ದಾರಲ್ಲ ಅವರ ಕಾಲಕ್ಕೆ ಈ ಗುಪ್ತರ ಸಾಮ್ರಾಜ್ಯವನ್ನು ಹೋಲಿಸಿದ್ದಾರೆ. ಧರ್ಮ, ಶಿಕ್ಷಣ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ವಿಜ್ಞಾನ ಮತ್ತು ತಂತ್ರಜ್ಞಾನಗಳಲ್ಲಿ ಅವರ ಸಾಧನೆ ಅಸಾಮಾನ್ಯವಾದದ್ದು. ಹಾಗಾಗಿ ಇದನ್ನು ಸುವರ್ಣಯುಗ ಕಾಲ ಅಂತ ಕರೀತಾರೆ. ಇದರೆಲ್ಲ ಇದರಲ್ಲಿ ಎಲ್ಲದರಲ್ಲೂ ಸಹ, ಎಲ್ಲ ಕ್ಷೇತ್ರದಲ್ಲೂ ಸಹ ಈ ಗುಪ್ತರ ಕಾಲರು ಇರ್ತಾರೆ. ಇವರ ಕಾಲದಲ್ಲಿ ಅತಿ ದೊಡ್ಡ ಬದಲಾವಣೆ ಏನಾಗಿತ್ತು ಅಂದರೆ, ಭಾರತದಲ್ಲಿ ಬೌದ್ಧ ಧರ್ಮ ಮತ್ತು ಜೈನ ಧರ್ಮಗಳು ಅಸ್ತಿತ್ವದಲ್ಲಿ ಇರ್ತವೆ ಆ ಟೈಮ್ದಲ್ಲಿ. ಅಂತಹ ಸಂದರ್ಭದಲ್ಲಿ ಹಿಂದೂ ಧರ್ಮ ಎಲ್ಲಿ ಕಡಿಮೆ ಆಗುತ್ತಿದೆಯೋ ಅನ್ನುವ ಇರುವಂತಹ ಸಂದರ್ಭದಲ್ಲಿ, ಎಲ್ಲಿ ಹಿಂದೂ ಧರ್ಮದ ಪ್ರಚಾರ ಕಡಿಮೆ ಆಗುತ್ತಿದೆ ಎನ್ನುವ ಸಂದರ್ಭದಲ್ಲಿ ಈ ಗುಪ್ತರ ಕಾಲವೇ ಹಿಂದೂ ಧರ್ಮದ ಪುನರ್ಸ್ಥಾಪನೆಯನ್ನು ಮಾಡ್ತಾರೆ ಇವರು. ವೆರಿ ಇಂಪಾರ್ಟೆಂಟ್ ಇವ್ರದ್ದು. ಹಿಂದೂ ಧರ್ಮದ ಪುನರ್ಸ್ಥಾಪನ ಯಾರು ಮಾಡಿದವರು ಅಂದರೆ ಈ ಗುಪ್ತರ ಕಾಲದಲ್ಲೇ ಮಾಡಿತ್ತು. ಹಿಂದೂ ಧರ್ಮದ ಪುನರ್ಸ್ಥಾಪನೆ ಗುಪ್ತರದ ಪ್ರಮುಖವಾದಂತಹ ಲಕ್ಷಣಗಳಲ್ಲಿ ಒಂದಿದು. ಕೇಳಿದರೆ ಯಾರ ಕಾಲದಲ್ಲಿ ಹಿಂದೂ ಧರ್ಮ ಮತ್ತೆ ಪುನರ್ಸ್ಥಾಪನೆಗೊಂಡಿತು ಅಂದರೆ ಗುಪ್ತರ ಕಾಲದಲ್ಲಿ ಪುನರ್ಸ್ಥಾಪನೆಗೊಂಡಿತು. ಗುಪ್ತರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಗುಪ್ತರೇನೆಂದರೆ ಹಿಂದೂ ಧರ್ಮದ ಅನುಯಾಯಿಗಳು ಅನುಯಾಯಿಗಳು ಅದರ ಜೊತೆಯಲ್ಲೇ ಇವರು ಜೈನ ಧರ್ಮ ಮತ್ತು ಬೌದ್ಧ ಧರ್ಮಕ್ಕೆ ಏನು ಮಾಡ್ತಾರೆ ಅಂದರೆ ಬೆಂಬಲವನ್ನು ನೀಡ್ತಾ ಇರ್ತಾರೆ. ಜೈನ ಧರ್ಮ ಮತ್ತು ಬೊಮ್ಮ ಬೌದ್ಧ ಧರ್ಮಕ್ಕೆ ಬೆಂಬಲವನ್ನು ನೀಡ್ತಾ ಇರ್ತಾರೆ. ಹಿಂದೂ ಧರ್ಮವು ತುಂಬ ಹಿಂದೂ ಧರ್ಮಕ್ಕೆ ಏನು ಮಾಡ್ತಾರೆ ಅಂದರೆ ಇವರು ತುಂಬ ಪ್ರೋತ್ಸಾಹವನ್ನು ಪಡಿತಾರೆ. ಇವರು ಹಿಂದೂ ಧರ್ಮದಲ್ಲಿ ಇವರು ತುಂಬ ಪ್ರೋತ್ಸಾಹವನ್ನು ಪಡಿತಾರೆ. ಇದು ಗುಪ್ತರ ರಾಜಧರ್ಮವಾಗಿತ್ತು. ಹಿಂದೂ ಧರ್ಮವು ಗುಪ್ತರದ ರಾಜ್ಯ ಧರ್ಮವಾಗಿ ಕಂಡುಬಂದಿತು. ಇವರು ಹಲವಾರು ದೇವಾರುಗಳ ದೇವತೆಗಳನ್ನು ಇವರು ಏನು ಮಾಡ್ತಾರೆ, ಆರಾಧನೆ ಮಾಡ್ತಾ ಇರ್ತಾರೆ. ಆ ಆರಾಧನೆಯಲ್ಲಿ ವಿಷ್ಣು ದೇವರು, ಶಿವ, ದುರ್ಗಾ ಈ ರೀತಿಯಾಗಿರುವಂತಹ ಆರಾಧನೆ ತುಂಬ ಜನಪ್ರಿಯವಾಗಿರ್ತದೆ ಈ ಗುಪ್ತರ ಕಾಲದಲ್ಲಿ.
ಗುಪ್ತರ ಅರಸರು ವೈದಿಕ ವಿಧಿವಿಧಾನಗಳನ್ನು ಮತ್ತು ಸಾಂಪ್ರದಾಯಿಕಗಳನ್ನು ಆಚರಣೆ ಮಾಡ್ತಾ ಇರ್ತಾರೆ. ಏನಂದರೆ ಅಲ್ಲಿ ಯಾವ ರೀತಿ ಹಿಂದೂ ಧರ್ಮದ ವೈದಿಕ ವಿಧಿವಿಧಾನಗಳು ಕಂಡುಬರುತ್ತೋ ಅದನ್ನೆಲ್ಲ ಸಹ ಇವರು ಆಚರಣೆ ಮಾಡ್ತಾ ಇರ್ತಾರೆ. ವೈದಿಕ ವಿಧಿ ವಿಚಾ ವೈದಿಕ ವಿಧಾನಗಳಾದಂತಹ ಅಶ್ವಮೇಧ, ವಾಜಪೇಯ, ರಾಜಸೂಯ ಎಂಬ ಮೂರು ಯಾಗಗಳನ್ನು ತುಂಬ ಭವ್ಯವಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಅಶ್ವಮೇಧ, ವಾಜಪೇಯ ಮತ್ತು ರಾಜಸೂಯ ಎಂಬ ಮೂರು ಯಾಗಗಳನ್ನು ಏನು ಮಾಡ್ತಾರೆ, ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಗುಪ್ತರ ಅವಧಿಯಲ್ಲಿ ವಿಷ್ಣು ದೇವಾಲಯಗಳು ನಿರ್ಮಿಸಲಾಗಿತ್ತು. ವಿಷ್ಣು ದೇವಾಲಯಗಳನ್ನು ಯಾರ ಕಾಲದಲ್ಲಿ ನಿರ್ಮಾಣ ಮಾಡಿತ ಮಾಡಲಾಗಿತ್ತು ಅಂತ ಕೇಳ್ತಾರೆ. ಆಪ್ಷನ್ ಗುಪ್ತರಿದ್ರೆ ಗುಪ್ತರೇ ಸರಿ ಉತ್ತರ. ಅವರು ಪರಮ ಭಾಗವತ ಎಂಬ ಬಿರುದನ್ನು ಹೊಂದಿರ್ತಾರೆ. ಪರಮ ಭಾಗವತ ಎಂಬ ಬಿರುದನ್ನು ಯಾರು ಪಡೆದುಕೊಂಡಿರ್ತಾರೆ ಅಂತ ಕೇಳ್ತಾರೆ. ಯಾರಂದರೆ ಗುಪ್ತರು ಪಡೆದುಕೊಂಡಿರ್ತಾರೆ. ಇದು ವಿಷ್ಣುವಿನ ಮೇಲಿನ ಭಕ್ತಿಯನ್ನು ಸೂಚಿಸುತ್ತದೆ. ವಿಷ್ಣುವಿನ ಮೇಲಿನ ಭಕ್ತಿಯನ್ನು ಸೂಚಿಸ್ತದೆ. ನೋಡಿ, ಇಲ್ಲಿ ಎಲ್ಲ ತಾವು ವಿಷ್ಣು ವಿಷ್ಣು ಅಂತ ಇದ್ದರೆ ಇವರ ಆರಾಧ್ಯ ದೇವರೇ ಸಹ ವಿಷ್ಣು ಆಗಿರ್ಬೋದು, ಆಗಿರ್ತಾರೆ. ಶೈವ ಧರ್ಮ ಮತ್ತು ಶಾಕ್ತ ಪಂಥಗಳು ಸಹ ಇವರ ಕಾಲದಲ್ಲಿ ಜನಪ್ರಿಯವಾಗಿರ್ತದೆ. ಶಿಕ್ಷಣದ ಬಗ್ಗೆ ನೋಡೋಣ. ರಾಜರು ಸ್ವತಃ ವಿದ್ವಾಂಸರು ಹಾಗೂ ಶಿಕ್ಷಣ ತಜ್ಞರಾಗಿದ್ದರು. ಗುಪ್ತರ ಕಾಲದಲ್ಲಿ ಅನೇಕ ವಿಶ್ವವಿದ್ಯಾಲಯಗಳು ಸ್ಥಾಪನೆಗೊಂಡಿದ್ದವು. ಅವು ತಕ್ಷಶಿಲಾ, ನಳಂದ, ಅಜಂತ, ಸಾರನಾಥಗಳು ಗುಪ್ತರ ಹೆಸರಾಂತ ವಿಶ್ವ ವಿಶ್ವವಿದ್ಯಾನಿಲಯಗಳು. ಇದನ್ನ ಕೇಳಿದ್ದಾರೆ ಆಲ್ರೆಡಿ ಇದೆ. ಗುಪ್ತರ ಕಾಲದ ವಿಶ್ವವಿದ್ಯಾಲಯಗಳು ಈ ಕೆಳಕಂಡಂತೆ ಯಾವುವು ಅಂತ ಕೇಳಿದರೆ ತಕ್ಷಶಿಲೆ, ನಳಂದ, ಅಜಂತ ಮತ್ತು ಸಾರನಾಥ. ಎಲ್ಲ ಹೆಸರುಗಳು ನಿಮಗೆ ಮುಂದೆ ಹೋಯ್ತಾ ಹೋಯ್ತಾ ಏನೇನು ಅಂತ ಗೊತ್ತಾಗುತ್ತಿದೆ ಹೆಸರುಗಳು. ಇವುಗಳು ಇವು ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲೂ ಸಹ ಆಕರ್ಷಿಸಿತು. ಪಾಟಲಿಪುತ್ರ ಮತ್ತು ವಲ್ಲಭಿ ಪ್ರಸಿದ್ಧವಾದ ಶಿಕ್ಷಣ ಶಿಕ್ಷಣ ಕೇಂದ್ರಗಳಾಗಿದ್ದವು. ಇವು ಶಿಕ್ಷಣ ಕೇಂದ್ರಗಳು, ಇದು ಸಹ ಕ್ವಶನ್ ಆಗಿದೆ. ಗುಪ್ತರ ಕಾಲದ ಶಿಕ್ಷಣ ಕೇಂದ್ರಗಳು ಯಾವುವು ಅಂದರೆ ಒಂದು ಪಾಟಲಿಪುತ್ರ, ಇನ್ನೊಂದು ವಲ್ಲಭಿ. ಇದರಲ್ಲಿ ಯಾವ್ಯಾವ ವಿಷಯಗಳನ್ನು ಬೋಧನೆ ಮಾಡ್ತಾಯಿದ್ರು ಅಂದರೆ ಪುರಾಣಗಳು ಮಾಡ್ತಾಯಿದ್ರು, ಸಾಹಿತ್ಯ, ತತ್ವಶಾಸ್ತ್ರ, ಅಂಕಗಣಿತ, ಜ್ಯೋತಿಷಶಾಸ್ತ್ರ, ವಿಜ್ಞಾನಗಳ ಬಗ್ಗೆ ಏನು ಮಾಡ್ತಾರೆ ಅಂದರೆ ಈ ಪಾಟಲಿಪುತ್ರ ಮತ್ತು ವಲ್ಲಭಿಯಲ್ಲಿ ಈ ಶಿಕ್ಷಣ ಕೇಂದ್ರದಲ್ಲಿ ಅಧ್ಯಯನ ಮಾಡ್ತಾಯಿದ್ರು. ನೆಕ್ಸ್ಟು ಸಾಹಿತ್ಯಕ್ಕೆ. ಸಾಹಿತ್ಯ ಶ್ಲೋಕಲೂಪ ಶ್ಲೋಕ ರೂಪದಲ್ಲಿರುವಂತಹ ವೇದಗಳನ್ನು, ಧಾರ್ಮಿಕ ಸಾಹಿತ್ಯವನ್ನು ಗುಪ್ತರ ಕಾಲದಲ್ಲಿ ಬರವಣಿಗೆಯ ರೂಪದಲ್ಲಿ ತರಲಾಗಿತ್ತು. ಅಂದರೆ ಶ್ಲೋಕಗಳು ಏನಿರ್ತದೆ ಅಂದರೆ ಜಸ್ಟು ಹೇಳೋಕ್ಕೆ ಮಾತ್ರ ಸೀಮಿತವಾಗಿತ್ತು ಇವರು ಬರ ಈ ಗುಪ್ತರ ಕಾಲರು ಬರೋಕ್ಕಿಂತ ಮುಂಚಾಗಲೇ. ಆದರೆ ಇವರ ಬಂದ ನಂತರ ಈ ಶ್ಲೋಕಗಳೆಲ್ಲವನ್ನು ಬರವಣಿಗೆಯ ರೂಪದಲ್ಲಿ ತರಲಾಗಿತ್ತು. ಅಂದರೆ ವೇದಗಳನ್ನು ಮತ್ತು ಧಾರ್ಮಿಕ ಸಾಹಿತ್ಯವನ್ನು ಏನು ಮಾಡ್ತಾರೆ ಅಂದರೆ ಹ್ಯಾಂಡ್ ರೈಟಿಂಗಲ್ಲಿ ತರಲಾಗಿರ್ತದೆ, ಬರವಣಿಗೆ ರೂಪದಲ್ಲಿ ತರಲಾಗಿರ್ತದೆ. ಗುಪ್ತರ ಯುಗವನ್ನು ಸುವರ್ಣ ಸಾಂಸ್ಕೃತಿಕ ಸಾಹಿತ್ಯದ ಸುವರ್ಣ ಯುಗವೆಂದೇ ಕರೆಯುತ್ತಾರೆ. ಇದು ಇದು ಸಹ ಕ್ವಶನ್ ಆಗಿದೆ. ಇದು ಸಾಂಸ್ಕೃತಿಕ ಸಾಹಿತ್ಯದ ಸುವರ್ಣ ಯುಗವೆಂದು ಯಾವ ಯುಗ, ಯಾವ ಕಾಲವನ್ನು ಕರೀತಾರೆ ಅಂದರೆ ಗುಪ್ತರ ಕಾಲವನ್ನು ಸಾಂಸ್ಕೃತಿಕ ಸಾಹಿತ್ಯದ ಸುವರ್ಣಯುಗ ಎಂದೇ ಕರೀತಾರೆ. ಸಮುದ್ರಗುಪ್ತನು ಕವಿಗಳಿಗೆ ರಾಜನೆಂದು ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ವಿವರಿಸಿದ್ದಾರೆ. ಕವಿಗಳಿಗೆ ಕವಿಗಳಲ್ಲಿ ರಾಜನೆಂದು ಅಶೋಕ ಸಮುದ್ರಗುಪ್ತನು ಯಾವುದರಲ್ಲಿ ಪ್ರತಿಬಿಂಬಿಸಿದ್ದಾರೆ ಅಂದರೆ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಪ್ರತಿಬಿಂಬಿಸಿದ್ದಾರೆ. ಇವನೊಬ್ಬ ಶ್ರೇಷ್ಠ ಸಂಗೀತಗಾರ ಹಾಗೂ ವೇದ ವಿದ್ವಾಂಸ ಕಲ್ತಿದ್ದನು. ಇವನು ವೇದ ವಿದ್ವಾಂಸ ಮತ್ತು ಸಂಗೀತಗಾರನಾಗಿದ್ದನು. ಇದು ನಿಮಗೆ ಆಗಲೇ ಹೇಳಿದ್ದೀನಿ, ನವರತ್ನಾತ್ರಯರು ಯಾರ ಕಾಲದಲ್ಲಿ ಕಂಡು ಬರ್ತಾರೆ ಅಂದರೆ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಈ ನವರತ್ನಾತ್ರಯಗಳು ಕಂಡುಬರ್ತಾರೆ. ಅದರಲ್ಲಿ ಪ್ರಮುಖವಾದವರು ಯಾರು ಅಂದರೆ ಕಾಳಿದಾಸ. ಇದು ಕ್ವಶನ್ನು ಎಷ್ಟು ಸಲ ಕೇಳಿದ್ದಾರೆ ಅಂದರೆ ಇವನ ಬಗ್ಗೆ ತುಂಬ ಸಲ ಕ್ವಶನ್ ಕೇಳಿದ್ದಾರೆ. ಪ್ರಾಚೀನ ಭಾರತದ ಶ್ರೇಷ್ಠ ಕವಿ ಮತ್ತು ನಾಟಕಗಾರ ಯಾರು ಅಂದರೆ ಈ ಕಾಳಿದಾಸ. ಏನು ನಿಮಗೆ ಇಲ್ಲಿ ಕಾಳಿದಾಸದ ನಾಟಕಗಳು ಮತ್ತು ಮಹಾಕಾವ್ಯಗಳು ಮತ್ತು ಗೀತಾ ಕಾವ್ಯಗಳು ಏನು ಬರೆದಿದ್ರಲ್ಲ, ಮೊದಲು ಈ ಥರ ಕೇಳ್ತಿದ್ದಿಲ್ಲ. ಈಗ ಏನು ಕೇಳ್ತಾನೆ ಅಂದರೆ ಕಾಳಿದಾಸನ ನಾಟಕಗಳು ಯಾವುದು ಅಂತ ಕೇಳ್ತಿದ್ದಾನೆ, ಸಪ್ರೇಟಾಗಿ ಕೇಳ್ತಾನೆ. ಮಹಾಕಾವ್ಯಗಳು ಯಾವುದು ಅಂತಲೇ ಕೇಳ್ತಾನೆ, ಇಲ್ಲಾಂದರೆ ಗೀತಾ ಕಾವ್ಯಗಳು ಯಾವುದು ಅಂತಲೇ ಕೇಳ್ತಾನೆ. ಆಲ್ರೆಡಿ ಕ್ವಶನ್ ಆಗಿದೆ ಆಗಲೇ ಇದು. ಓಕೆ, ಇದ್ರ ಬಗ್ಗೆ ಕ್ವಶನ್ ಆಗಿದೆ. ಈ ನಾಟಕಗಳು ಕಾಳಿದಾಸನ ಈ ಕೆಳಗಿನ ನಾಟಕಗಳು ಯಾವುವು ಅಂತ ಆಲ್ರೆಡಿ ಕ್ವಶನೇ ಆಗೋಗಿದೆ. ಹಾಗಾಗಿ ಇದನ್ನ ಸಪ್ರೇಟ್ ಸಪ್ರೇಟಾಗಿ ನೋಡೋಣ. ನಾಟಕಗಳು, ಕಾಳಿದಾಸನ ನಾಟಕಗಳು ಮಾಳಿಕಾಗ್ನಿ ಮಿತ್ರ ಅಂತ ಮೊದಲನೇದು ನಾಟಕ ಮಾಳಿಕಾಗ್ನಿ ಮಿತ್ರ. ವಿಕ್ರಮೋರ್ವಶೀಯ ಅಂತ ಒಂದು ಇನ್ನೊಂದು ನಾಟಕ, ಮತ್ತು ಶಾಕುಂತಲ ಅಂತ ಇನ್ನೊಂದು ನಾಟಕ. ಈ ಮೂರು ನಾಟಕಗಳು, ಈ ಮೂರು ಕ್ವಶನ್ ಕೊಟ್ಟು ಇದು ಕಾಳಿದಾಸನ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ನಾಟಕಕ್ಕೆ ಸಂಬಂಧಿಸಿದೆ. ಈ ಮೂರು ಸಹ ಸಂಬಂಧಿಸಿದೆ. ಕಾಳಿದಾಸನ ಮಹಾಕಾವ್ಯ ಈ ಕೆಳಗಿನಗಳಲ್ಲಿ ಕಾಳಿದಾಸನ ಮಹಾಕಾವ್ಯಗಳು ಯಾವುವು ಅಂತ ಕ್ವಶನ್ ಕೇಳಿದ್ದಾರೆ. ಒಂದು ರಘುವಂಶ, ಇನ್ನೊಂದು ಕುಮಾರ ಸಂಭವ. ರಘುವಂಶ ಮತ್ತು ಕುಮಾರ ಸಂಭವ. ಗೀತಾ ಕಾವ್ಯಗಳು ಕಾಳಿದಾಸನ ಗೀತಾ ಕಾವ್ಯಗಳು ಯಾವುವು ಅಂತ ಕೇಳಿದರೆ ಮೇಘದೂತ ಮತ್ತು ಋತು ಸಂಹಾರ. ಇವು ವೆರಿ ವೆರಿ ಇಂಪಾರ್ಟೆಂಟ್. ಇದು ಇದ್ರ ಮೇಲೆ ತುಂಬ ಸಲ ಕ್ವಶನ್ ಕೇಳಿದ್ದಾರೆ ಇದ್ರ ಮೇಲೆ.
ಗುಪ್ತರ ಕಾಲದಲ್ಲಿ ಪ್ರಮುಖ ಕವಿಗಳಿರ್ತಾರೆ ಮತ್ತು ಅವರ ಕೃತಿಗಳನ್ನ ನಾವೀಗ ನೋಡೋಣ. ಈಗ ಗುಪ್ತರ ಕಾಲದಲ್ಲಿ ಶೂದ್ರಕ ಎಂಬ ಕವಿ ಇರ್ತಾನೆ. ಮೃಚ್ಛಕಟಿಕ ಮೃಚ್ಛಕಟಿಕ ಎಂಬ ಕೃತಿಯನ್ನು ಬರೀತಾನೆ. ಭಾರವಿ ಅಂತ ಇದೆಲ್ಲ ಕ್ವಶನ್ ಆಗಿರೋದೇ ಇಲ್ಲ, ಎಂಟೈರ್ ಪೂರ್ತಿ ಕ್ವಶನ್ ಆಗಿದೆ ಇದು, ಎಲ್ಲ ಸಹ ಕ್ವಶನ್ ಆಗಿರೋವೆಲ್ಲ. ಹಾಗಾಗಿ ಇದು ವೆರಿ ವೆರಿ ಇಂಪಾರ್ಟೆಂಟ್ ಗುಪ್ತರ ಕಾಲದಲ್ಲಿ. ಭಾರವಿ ಎಂಬುವರು ಯಾವ ಕೃತಿ ಬರೀತಾರೆ ಅಂದರೆ ಕೀರ್ತನ ಕೀರ್ತನ ಕೀರ್ತನಾರ್ಜುನಿ ನಿಯಮ್ ಎಂಬ ಕೃತಿಯನ್ನು ಬರೀತಾರೆ. ಕೀರ್ತಾರ್ಜುನ ನಿಯಮ್ ಎಂಬ ಕೃತಿಯನ್ನು ಯಾರು ಬರೀತಾರೆ ಅಂದರೆ ಈ ಭಾರವಿ ಬರೀತಾರೆ. ದಂಡಿ ಯಾವ್ದು ಬರೀತಾರೆ ಅಂದರೆ ಕಾವ್ಯದರ್ಶ ಮತ್ತು ದಶಕುಮಾರ ಚರಿತೆ ಎಂಬ ಕೃತಿಯನ್ನು ಬರೀತಾರೆ. ವಿಶಾಖದತ್ತನ ನಿಮಗೆ ಆಗಲೇ ಮೌರ್ಯ ಸಾಮ್ರಾಜ್ಯದಲ್ಲಿ ಹೇಳಿದ್ದೀನಿ. ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ, ಇದು ಈ ಸಲ ಕ್ವಶನ್ ಕೇಳಿದ್ದಾರೆ. ಇದು ಎಲ್ಲರೂ ನಾವೆಲ್ಲ ಮುದ್ರಾ ರಾಕ್ಷಸ ಮಾತ್ರ ಓದ್ಕೊಂಡು ಹೋಗಿದ್ದೋ, ಈ ಸಲ ಇದನ್ನೂ ಕ್ವಶನ್ ಕೇಳ್ಬಿಟ್ಟವ್ರೆ. ವಿಷ್ಣು ಶರ್ಮನ ಪಂಚತಂತ್ರ ಕೇಳಿದಿರಿ, ಪಂಚತಂತ್ರ ಕಥೆಗಳನ್ನ ಕೇಳಿದಿರಿ, ಅದೇ ಇವನೇ ಮಾಡಿದವನು. ಭವಭೂತಿಯ ಉತ್ತರ ರಾಮಚರಿತೆ, ಚರಕನ ಚರಕ ಸಂಹಿತೆ, ಶತ್ರುಜನ ಶತ್ರುಜ ಸಂಹಿತೆ, ಶಂಕುನ ಶಿಲ್ಪಶಾಸ್ತ್ರ, ಅಮರಸಿಂಹನ ಅಮರಕೋಶ. ಇದು ಎಲ್ಲಾನು ಬಾಯ್ಪಾಠ ಹೊಡಿಲೇಬೇಕಿದೆ. ಏನಿಲ್ಲ ಏನು ಕಂಡು ಬರ್ತದೆ ಎಲ್ಲ ಕೃತಿಗಳು ಸಹ ನೀವು ಬಾಯ್ಪಾಠ ಹೊಡಿಬೇಕಿದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಇದ್ರ ಮೇಲೆ ಕ್ವಶನ್ ತುಂಬ ಸಲ ಕ್ವಶನ್ ಆಗಿದೆ ಇದ್ರ ಮೇಲೆ, ಹಾಗಾಗಿ ಇದ್ರ ಬಗ್ಗೆ ತುಂಬ ಸೂಕ್ಷ್ಮವಾಗಿ ನೋಡಿ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ನೋಡೋಣ. ಈಗ ನಾವು ಸಾಹಿತ್ಯದ ಬಗ್ಗೆ ನೋಡಿದ್ದೀವಿ, ನೆಕ್ಸ್ಟು ವಿಜ್ಞಾನ ಮತ್ತು ತಂತ್ರಜ್ಞಾನ. ವಿಜ್ಞಾನ, ಗಣಿತ, ಖಗೋಳಶಾಸ್ತ್ರ, ವೈದ್ಯಶಾಸ್ತ್ರ, ಲೋಕಶಾಸ್ತ್ರಗಳಲ್ಲಿ ಅದ್ಭುತ ಪ್ರಗತಿಯನ್ನು ಸಾಧಿಸಿದವರು ಯಾರಂದರೆ ಈ ಗುಪ್ತರ ಕಾಲದವರು. ಇದರಲ್ಲಿ ಒಬ್ಬ ತುಂಬ ಶ್ರೇಷ್ಠವಾದಂತಹ ಗಣಿತಶಾಸ್ತ್ರಜ್ಞ ಹಾಗೂ ವಿಜ್ಞಾ ಖಗೋಳ ವಿಜ್ಞಾನಿ ಕಂಡು ಬರ್ತಾರೆ. ಅವರೇ ಯಾರಂದರೆ ಆರ್ಯಭಟ. ಆರ್ಯಭಟನ ಬಗ್ಗೆ ನೀವು ಆರ್ಯಭಟ ಅಂತ ಎಲ್ಲಾರ ಒಂದ್ಸಲ ಕೇಳೇ ಕೇಳಿರ್ತೀರಿ. ಆರ್ಯಭಟ ಆರ್ಯಭಟ ಯಾರ ಕಾಲದಲ್ಲಿ ಕಂಡು ಬಂದವರು ಅಂತ ಸಹ ಕ್ವಶನ್ ಆಗಿದೆ ಇದು. ಯಾರ ಕಾಲದಲ್ಲಿ ಕಂಡು ಬರ್ತಾರೆ ಅಂದರೆ ಗುಪ್ತರ ಕಾಲದಲ್ಲಿ ಆರ್ಯಭಟ ಕಂಡು ಬರ್ತಾನೆ. ಆರ್ಯಭಟನು ಡ್ಯಾಶ್ ಅಂತ ಕೇಳ್ಬಿಟ್ಟು ಖಗೋಳಶಾಸ್ತ್ರಜ್ಞನೋ ಇಲ್ಲ ವೈದ್ಯಕೀಯನೋ ಖಗ ಮತ್ತು ಗಣಿತನೋ ವಿಜ್ಞಾನ ಈ ರೀತಿ ಕ್ವಶನ್ ಸಹ ಕೇಳಿದ್ದಾರೆ ಇದನ್ನು ಇವನ ಬಗ್ಗೆ. ಇವನು ಒಬ್ಬ ಗಣಿತಶಾಸ್ತ್ರಜ್ಞ ಹಾಗೂ ಖಗೋಳ ವಿಜ್ಞಾನಿ ಆಗಿದ್ದಾನೆ. ಇವನು ಒಂದು ಗ್ರಂಥವನ್ನು ಬರೀತಾನೆ. ಆ ಗ್ರಂಥ ಯಾವುದು, ಇದು ಸಹ ಕ್ವಶನ್ ಆಗಿದೆ. ಅವನ ಗ್ರಂಥ ಯಾವುದು ಅಂದರೆ ಸೂರ್ಯ ಸಿದ್ಧಾಂತ. ಎಲ್ಲ ಈ ಗೌರ್ಮೆಂಟ್ ಬುಕ್ಕಿಂದ ಕ್ವಶನ್ ತೆಗೆದಿರೋದು, ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕ್ವಶನ್ ಆಗಿರೋದು ಇದು. ಇವನ ಒಂದು ಕೃತಿ ಬರೀತಾನೆ ಯಾವುದು ಅಂದರೆ ಸೂರ್ಯ ಸಿದ್ಧಾಂತ.
ಇದ್ರ ಏನು ಡೀಟೇಲ್ಸ್ ಇರ್ತದೆ ಅಂದರೆ, ಭೂಮಿಯು ತನ್ನ ಅಕ್ಷದ ಮೇಲೆ ಹೇಗೆ ಸುತ್ತುತ್ತದೆ ಮತ್ತು ಎಂಬುದರ ಬಗ್ಗೆ ಹೇಳ್ತಾರೆ. ಭೂಮಿ ತನ್ನ ಅಕ್ಷದ ಮೇಲೆ ಯಾವ ರೀತಿ ಸುತ್ತುತ್ತದೆ ಎಂಬುದರ ಬಗ್ಗೆ ಇದು ಈ ಸೂರ್ಯ ಸಿದ್ಧಾಂತದಲ್ಲಿ ಹೇಳ್ತಾರೆ. ಅದೇ ರೀತಿ ಚಂದ್ರ ಮತ್ತು ಸೂರ್ಯಗ್ರಹಣಗಳು ಹೇಗೆ ಸಂಭವಿಸುತ್ತದೆ ಎಂಬುದನ್ನು ಸಹ ಈ ಆರ್ಯಭಟ ತನ್ನ ಸೂರ್ಯ ಸಿದ್ಧಾಂತದಲ್ಲಿ ಹೇಳಿರ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ಇವೆಲ್ಲ, ಎಲ್ಲ ಕ್ವಶನ್ ಆಗಿರೋದು ಇದು. ಇವರ ಮತ್ತೊಂದು ಕೃತಿ ಯಾವುದು ಅಂದರೆ ಆರ್ಯಭಟಿಯಂ, ಇದು ಸಹ ಕ್ವಶನ್ ಆಗಿದೆ. ಆರ್ಯಭಟಂ ಕೃತಿ ಬರೆದವರು ಆರ್ಯಭಟ. ಈ ಆರ್ಯಭಟಂ ಆರ್ಯಭಟಿಯಂ ಇದಲ್ಲ, ಈ ಆರ್ಯಭಟಿಯಂ ಇದೆ, ಇದು ಯಾವುದರ ಬಗ್ಗೆ ತಿಳಿಸುತ್ತದೆ ಅಂದರೆ ದಶಮಾಂಶ ಪದ್ಧತಿಯ ಬಗ್ಗೆ ತಿಳಿಸ್ತದೆ. ಇದು ಕ್ವಶನ್ ಆಗಿದೆ. ನೋಡಿ, ತುಂಬ ಕ್ವಶನ್ ಆಗಿದೆ, ಎಲ್ಲ ಕ್ವಶನ್ ಆಗಿದೆ ಇದರಲ್ಲಿ. ಅವನ ಕಾಲದಲ್ಲಿ ಈ ಕೃತಿಯು ದಶಮಾನ ಪದ್ಧತಿಯ ಬಗ್ಗೆ ಈ ಕೃತಿ ಆರ್ಯಭಟಿಯಂ ಎಂಬ ಕೃತಿ ತಿಳಿಸ್ತದೆ. ಮತ್ತೊಬ್ಬ ಗಣಿತಶಾಸ್ತ್ರಜ್ಞ ಯಾರು ಅಂದರೆ ಅವನೇ Brahmagupta. Brahmagupta very very important ಇವನು. ಇವನು ಶೂನ್ಯದ ಬಗ್ಗೆ ಏನು ಮಾಡ್ತಾನೆ ಅಂದರೆ ತಿಳಿಸ್ಕೊಡ್ತಾನೆ. ನೀವೇನು ಸೊನ್ನೆ ಅಂತ ಹೇಳ್ತೀರಲ್ಲಪ್ಪ, ಇದ್ರ ಬಗ್ಗೆ ಮೊದಲ ಬಾರಿಗೆ ತಿಳಿಸ್ಕೊಟ್ಟವ್ರೆ ಯಾರು ಅಂದರೆ ಬ್ರಹ್ಮಗುಪ್ತ. ಇದು ಸಹ ಕ್ವಶನ್ ಆಗಿದೆ. ಶೂನ್ಯವನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ಯಾರು ಅಂದರೆ ಬ್ರಹ್ಮ ಬ್ರಹ್ಮಗುಪ್ತ. ವಹರ ಮಿಹಿರ ಇವನೊಬ್ಬ ವಿಜ್ಞಾನಿ. ಇವನು ಯಾವ ಕೃತಿ ಬರೀತಾನೆ ಅಂದರೆ ಒಟ್ಟು ಮೂರು ಕೃತಿಗಳನ್ನ ಬರೀತಾನೆ ಅವನು. ಆ ಮೂರು ಕೃತಿಗಳು ಯಾವುವು ಅಂದರೆ ಪಂಚ ಸೈದ್ಧಾಂತಿಕ, ಬೃಹತ್ ಜಾತಕ, ಲಘು ಜಾತಕಗಳೆಂಬ ಕೃತಿಗಳನ್ನ ಯಾರು ಬರೀತಾರೆ ಅಂದರೆ ವಹರ ಮಿಹಿರ ಎಂಬುವರು ಬರೀತಾರೆ. ವೆರಿ ವೆರಿ ಇಂಪಾರ್ಟೆಂಟ್. ಪ್ರತಿ ಇದೆಲ್ಲ ಕ್ವಶನ್ ಆಗಿರೋದು, ಏನೇನು ಹೇಳ್ತೀನಿ ಎಲ್ಲ ಕ್ವಶನ್ ಇವು. ಇವನು ಖಗೋಳಶಾಸ್ತ್ರಜ್ಞ, ವಿಜ್ಞಾನ, ಜೀವಶಾಸ್ತ್ರ, ಗಣಿತ, ಭೂಗೋಳಶಾಸ್ತ್ರಗಳಲ್ಲಿ ಪಂಡಿತನಾಗಿದ್ದನು. ಏನು ನಮಗೆ ಬೃಹತ್ ಬೃಹತ್ ಸಂಹಿತೆಯ ಆಕಾಶದ ಚಲನೆ ಬಗ್ಗೆ ವಿವರಿಸ್ತದೆ. ಇದು ಬೃಹತ್ ಸಂಹಿತೆ ಬರೆದವನು ಯಾರು ಅಂದರೆ ಈ ವಹರ ಮಿಹಿರ ಎಂಬುವರು ಬೃಹತ್ ಸಂಹಿತೆ ಎಂಬ ಕೃತಿಯನ್ನು ಬರೀತಾರೆ. ಈ ಬೃಹತ್ ಸಂಹಿತೆ ಯಾವುದ್ರ ಬಗ್ಗೆ ತಿಳಿಸ್ತದೆ ಅಂದರೆ ಆಕಾಶಕಾಯಗಳು ಯಾವ ರೀತಿ ಚಲನೆ ಮಾಡ್ತಿದೆ ಎಂಬುದರ ಬಗ್ಗೆ ಈ ಬೃಹತ್ ಸಂಹಿತೆ ತಿಳಿಸ್ತದೆ. ಅದೇ ರೀತಿ ವೈದ್ಯಕೀಯ ಕ್ಷೇತ್ರದ ಬಗ್ಗೆ ನೋಡೋಣ. ಚರಕ ಮತ್ತು ಶತ್ರುಘ್ನರೆಂಬ ಸಂಹಿತೆಗಳನ್ನು ಇವರು ರಚನೆ ಮಾಡ್ತಾರೆ. ಚರತ ಚರಕ ಎಂಬ ವೈದ್ಯಕೀಯ ಹಾಗೂ ಶತ್ರುಘ್ನ ಎಂಬ ವೈದ್ಯಕೀಯ ಈ ಸಾಹಿತ್ಯಗಳನ್ನು ಏನು ಮಾಡ್ತಾರೆ ಅಂದರೆ ರಚನೆ ಮಾಡ್ತಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇವೆಲ್ಲ ಕ್ವಶನ್ ಕೇಳೋದು ಇದು. ಯಾವ ಕ್ಷ ಚರಕ ಎಂಬುವರು ಯಾವ ಕ್ಷೇತ್ರಕ್ಕೆ ಸೇರಿದವನು ಅಂದರೆ ವೈದ್ಯಕೀಯ ಕ್ಷೇತ್ರಕ್ಕೆ ಬರೋದು, ವೈದ್ಯಕೀಯ ಕ್ಷೇತ್ರಕ್ಕೆ ಸೇರಿದವನು. ಧನ್ವಂತರಿ ಧನ್ವಂತರಿ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ, ಇದು ಸಹ ಕ್ವಶನ್ ಆಗಿದೆ. ವೈದ್ಯಕೀಯ ಶಾಸ್ತ್ರದ ಪಿತಾಮಹ ಯಾರು ಅಂದರೆ ಭಾರತೀಯ ವೈದ್ಯಕೀಯ ಶಾಸ್ತ್ರದ ಪಿತಾಮಹ ಯಾರು ಅಂದರೆ ಧನ್ವಂತರಿ. ಅಂದರೆ ಆಯುರ್ವೇದದಲ್ಲಿ ತುಂಬ ಎಕ್ಸ್ಪರ್ಟ್ ಇವನು. ಕ್ವಶನ್ ನೀವು ನೀವು ಯಾವ ಫಿಲಮ್ ನೋಡ್ಬೇಕಂದ್ರೆ ಬಜರಂಗಿ ಟೂ ಫಿಲಮ್ ನೋಡಿ. ಬಜರಂಗಿ ಟೂ ಫಿಲಮಲ್ಲಿ ಆಲ್ಮೋಸ್ಟ್ ಇದ್ರ ಬಗ್ಗೆನೇ ಹೇಳಿರ್ತಾರೆ ಅವರು, ಪೂರ್ತಿ ಇದ್ರ ಬಗ್ಗೆ ಇದ್ರ ಬಗ್ಗೆನೇ ಇರೋದು ಅದು. ನೋಡಿ, ಬಜರಂಗಿ ಟೂ ಚೆನ್ನಾಗಿದೆ ಫಿಲಮ್ ಅದು.
ವಾಗ್ಭಟಕ. ವಾಗ್ಭಟನು ಯಾವ ಕೃತಿಯನ್ನು ಬರೀತಾನೆ ಅಂದರೆ ಅಷ್ಟಾಂಗ ಸಂಗ್ರಹ ಎಂಬ ಕೃತಿಯನ್ನು ಬರೀತಾನೆ. ಅಷ್ಟಾಂಗ ಸಂಗ್ರಹ ಎಂಬ ಕೃತಿಯನ್ನು ಬರೀತಾರೆ ಅಂದರೆ ವಾಗ್ಭಟ. ಇದು ಸಹ ಕ್ವಶನ್ ಆಗಿದೆ. ಎಂಟೈರ್ ಎಲ್ಲ ಕ್ವಶನ್ ಆಗಿರೋದು ಇದರಲ್ಲಿ. ದೆಹಲಿಯಲ್ಲಿ ಒಂದು ಸ್ತಂಭ ಕಂಡು ಬರ್ತದೆ. ಆ ಸ್ತಂಭ ಯಾವುದು ಅಂದರೆ ದೆಹಲಿಯ ಸಮೀಪದಲ್ಲಿ ಮೆಹೌಲಿ ಎಂಬ ಸಂಶೋಧಿಸಲ್ಪಟ್ಟಂತಹ ಒಂದು ಕಬ್ಬಿಣದ ಸ್ತಂಭವನ್ನು ಕಂಡುಬರ್ತದೆ. ಅದು ಯಾವುದೊಳಗೆ ಕಂಡುಬರ್ತದೆ ಅಂದರೆ ಲೋಹಶಾಸ್ತ್ರದಲ್ಲಿ ನೋಡಬಹುದಾಗಿದೆ. ಇದು ಎಷ್ಟೋ ಶತಮಾನಗಳಿಂದ ಬಿಸಿಲಿಗಾಗಲಿ ಮಳೆಗಾಗಲಿ ಇದು ತಡೆಕೊಂಡಿರ್ತದೆ. ಯಾವುದೇ ರೀತಿಯಲ್ಲಿ ತುಕ್ಕು ಏನೂ ಹಿಡಿದಿರೋದಿಲ್ಲ ಈಗಲೂ. ಆದರೆ ಬಿಸಿಲು ಮಳೆಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆ ಕಬ್ಬಿಣ ಸ್ತಂಭ ಶಾಸನದಲ್ಲಿ ಕಂಡುಬರುವುದಿಲ್ಲ. ಆ ರೀತಿಯಾಗಿ ಅದನ್ನು ಕಟ್ಟಿದ್ದಾರೆ ಅಂತ ಅರ್ಥ. ತುಕ್ಕೆ ಹಿಡ್ದಿರಲ್ಲ ಇನ್ನೂ ಅದು. ಅದೇ ಯಾವುದು ಅಂದರೆ ಮ ಮೆಹೌಲಿ. ಕೇಳಿದರೆ ಮೆಹೌಲಿ ಸ್ತಂಭ ಶಾಸನ ಎಲ್ಲಿ ಕಂಡುಬರ್ತದೆ ಅಂದರೆ ದೆಹಲಿಯಲ್ಲಿ ಕಂಡುಬರ್ತದೆ. ಯಾರ ಕಾಲದ ಅಂದರೆ ಗುಪ್ತರ ಕಾಲದಲ್ಲಿ ಕಂಡುಬರ್ತದೆ. ನೆಕ್ಸ್ಟು ವಾಸ್ತುಶಿಲ್ಪದ ಬಗ್ಗೆ ನೋಡೋಣ. ಭಾರತೀಯ ದೇವಾಲಯ ವಾಸ್ತುಶಿಲ್ಪದ ಮೂಲ ರಚನಾತ್ಮಕ ಲಕ್ಷಣಗಳು ಗುಪ್ತರ ಕಾಲದ ಅಭಿವೃದ್ಧಿಯಲ್ಲಿ ಸ್ಥಾಪನೆಯಾಗಿದೆ. ಪ್ರಮುಖವಾದ ಕ್ಷೇತ್ರಗಳು ಯಾವ್ಯಾವು ಅಂದರೆ, ಕೇಂದ್ರಗಳು ಯಾವುದು ಅಂದರೆ ಒಂದು ಮಥುರಾ, ಒಂದು ಬನಾರಸ್ಸು, ಪಾಟ್ನಾ ಮತ್ತು ಉದಯಗಿರಿ, ದೇವಗಢ ಮುಂತಾದವುಗಳು ಇವರ ಕಾಲದ ಪ್ರಮುಖ ಕೇಂದ್ರಗಳಾಗಿದ್ದವು. ಯಾವ ಕೇಂದ್ರಗಳಿವು? ಭಾರತೀಯ ದೇವಾಲಯ ವಾಸ್ತುಶಿಲ್ಪ ಕೇಂದ್ರಗಳಾಗಿದ್ದವು. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಯಾವುದಂದರೆ ದೇವಗಢ. ದೇವಗಢದಲ್ಲಿ ಒಂದು ದೇವಾಲಯ ಇದೆ, ದಶಾವತಾರ ದಶಾವತಾರ ದೇವಾಲಯ. ಈ ದೇವಾಲಯ ಗುಪ್ತರ ಕಾಲದಲ್ಲಿ ಮೊದಲವಾಗಿ ನಿರ್ಮಾಣಗೊಂಡಂತಹ ದೇವಾಲಯ. ಮೊದಲ ಬಾರಿಗೆ ನಿರ್ಮಾಣಗೊಂಡ ದೇವಾಲಯ ಗುಪ್ತರ ಕಾಲದಲ್ಲಿ ದಶಾವತಾರ. ಇದು ಎಲ್ಲಿದೆ ಅಂದರೆ ದೇವಗಢನಲ್ಲಿ ಕಂಡುಬರುತ್ತದೆ. ಭೂಮಾರದ ಭೂಮಾರದ ಶಿವ ದೇವಾಲಯ, ಭೂಮಾರದಲ್ಲಿ ಶಿವ ದೇವಾಲಯ ಮತ್ತು ಬಿಟ್ಟಿರ್ಗಾವ್ನಲ್ಲಿ ಇಟ್ಟಿಗೆ ದೇವಾಲಯ ಗುಪ್ತರ ಕಾಲದ ಇತರ ದೇವಾಲಯಗಳಾಗಿದ್ದವು. ಭೂಮಾರದ ಅಲ್ಲಿ ಯಾವ ದೇವಾಲಯ ಕಂಡುಬರ್ತದೆ? ಶಿವ ದೇವಾಲಯ. ಬಿಟ್ಟಿರ್ಗಾವ್ನಲ್ಲಿ ಯಾವ ದೇವಾಲಯ? ನಮಗೆ ಇಟ್ಟಿಗೆಗಳಿಂದ ಕಟ್ಟಿದಂತಹ ದೇವಾಲಯಗಳು ನಮಗೆ ಕಂಡುಬರುತ್ತದೆ. ಇವರು ಅನೇಕ ರೀತಿಯಾದಂತಹ ಬುದ್ಧ ವಿಗ್ರಹಗಳನ್ನು ಏನು ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಯಾವುದು ವೆರಿ ಇಂಪಾರ್ಟೆಂಟ್ ಅಂದರೆ ಸುಲ್ತಾನ್ನ ಸುಲ್ತಾನ್ ಗಂಜ್ ಅಂತ ಒಂದು ಪ್ರದೇಶ ಇದೆ. ಅಲ್ಲಿ ಏಳುವರೆ ಅಡಿ ಎತ್ತರದ ಸುಂದರವಾದಂತಹ ಬುದ್ಧ ವಿಗ್ರಹವು ಬರ್ಮಿ ಬರ್ಮಿಂಗ್ ಹ್ಯಾಮ್ನಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅದು ವಸ್ತು ಸಂಗ್ರಹದಲ್ಲಿ ಏನು ಮಾಡ್ತಾರೆ ಅಂದರೆ ಸಂಗ್ರಹಿಸಿ ಇಟ್ಟಿದ್ದಾರೆ. ಇದೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್. ಇವು ನಿಮ್ಗೇನು ಇದು ಹೇಳಿದ್ದೀನಲ್ಲ, ಇದು ತುಂಬ ಇಂಪಾರ್ಟೆಂಟು. ಇದ್ರ ಬಗ್ಗೆ ತುಂಬ ಸೂಕ್ಷ್ಮವಾಗಿ ನೋಡಿ.
ನೆಕ್ಸ್ಟು ಗುಪ್ತರ ಕಾಲದ ಚಿತ್ರಕಲೆ ಯಾವ ರೀತಿ ಚಿತ್ರಕಲೆಗೆ ಪ್ರೋತ್ಸಾಹ ನೀಡಿದರು ಅಂತ ನೋಡೋಣ. ಗುಪ್ತರು ವರ್ಣಕಲೆಯ ಅತ್ಯುತ್ತಮ ಉದಾಹರಣೆಯಾಗಿದ್ದಾರೆ. ಹೌದು, ಯಾವ ರೀತಿ ಹೇಳ್ತೀನಿ. ಗ್ವಾಲಿಯರ್ನ ಸಮೀಪದ ಬಾಗ್ನಾ ಕೋಡ್ ಗೋಡೆಯ ಮೇಲಿವೆ. ಇವರು ಏನೋ ಚಿತ್ರಗಳನ್ನ ಬಿಡಿಸಿದ್ರಲ್ಲಪ್ಪ, ಅವೆಲ್ಲ ಎಲ್ಲಿದೆ ಅಂದರೆ ಗ್ವಾಲಿಯರ್ ಸಮೀಪದ ಬಾಗ್ನಾ ಗೋಡೆಗಳಲ್ಲಿದೆ. ಅಲ್ಲಿ ಏನು ಮಾಡಿದ್ರೆ ಚಿತ್ರಣ ಬಿಡಿಸಿದ್ದಾರೆ. ಅದೇ ನಮ್ಮ ಗುಪ್ತರ ಕಾಲಕ್ಕೆ ಒಂದು ಗುರುತುಗಳು. ಗುಪ್ತರ ಅರಸರು ಅಜಂತದಲ್ಲಿ ಅನೇಕ ಗುಹಾಲಯಗಳನ್ನು, ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಗುಪ್ತರ ಕಾಲದ ಕವಿಗಳಾದರೂ ಬುದ್ಧರ ಜೀವನಕ್ಕೆ ಸಂಬಂಧಿಸಿದಂತೆ ಚಿತ್ರಗಳನ್ನು ಸಹ ಇಲ್ಲಿ ರಚನೆ ಮಾಡಿದ್ದಾರೆ. ಗುಪ್ತರ ಕಾಲದ ಕವಿಗ ಕಲಾವಿದರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಬುದ್ಧನ ಜೀವನದ ಬಗ್ಗೆ ಸಹ ಸಂಬಂಧಿಸಿದಂತೆ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ ಇಲ್ಲಿ ಅಜಂತದಲ್ಲಿ. ಅದು ಏನಪ್ಪ ಕೆತ್ತನೆ ಅಂದರೆ ಹದಿನೇಳನೇ ಗುಹೆಯಲ್ಲಿ, ಅಂದರೆ ಅಜಂತದ ಹದಿನೇಳನೇ ಗುಹೆಯಲ್ಲಿ ತಾಯಿ ಮತ್ತು ಮಗು ವರ್ಣಚಿತ್ರ ತುಂಬ ನೈಜತೆ ಮತ್ತು ಸುಂದರವಾದದ್ದು. ಇದು ಕ್ವಶನ್ ಆಗಿದೆ. ಇದು ಇದು ಎಲ್ಲಿ ಕಂಡುಬರ್ತಪ್ಪ ಅಂದರೆ ಅಜಂತ ಚಿತ್ರಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಚಿತ್ರಕಲೆ. ಇಷ್ಟು ನಿಮಗೆ ಗುಪ್ತ ಸಾಮ್ರಾಜ್ಯ ಸೆಕೆಂಡ್ ಪಿ ಯು ಸಿಯಲ್ಲಿ ಕಂಡುಬರೋದು. ನೆಕ್ಸ್ಟ್ ನಾವು ಗುಪ್ತ ಸಾಮ್ರಾಜ್ಯ ಏಯ್ಟ್ ಸ್ಟ್ಯಾಂಡರ್ಡಲ್ಲಿ ಯಾವ ರೀತಿ ಇದೆ ಅಂತ ಮುಂದಿನ ತರಗತಿಯಲ್ಲಿ ನಾವು ನೋಡೋಣ. ಇಷ್ಟು ನಿಮಗೆ ಗುಪ್ತರ ಕಾಲ ಸೆಕೆಂಡ್ ಪಿ ಯು ಸಿ ಏನಿದೆಯಪ್ಪ, ಇದು ಗುಪ್ತರ ಕಾಲದ ಸೆಕೆಂಡ್ ಪಿ ಯು ಸಿಯಲ್ಲಿ ಕಂಡುಬರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟು ಗುಪ್ತರು. ಸಾಹಿತ್ಯದ ಬಗ್ಗೆ ಜಾಸ್ತಿ ಕೇಳ್ತಾರೆ ಕ್ವಶನ್ ಇದರಲ್ಲಿ. ಇಷ್ಟು ನಿಮಗೆ ಗುಪ್ತರ ಕಾಲದ ಸೆಕೆಂಡ್ ಪಿ ಯು ಸಿಯಲ್ಲಿರೋದು. ನೆಕ್ಸ್ಟ್ ನಿಮಗೆ ಗುಪ್ತರ ಕಾಲ ಏಯ್ಟ್ ಸ್ಟ್ಯಾಂಡರ್ಡಲ್ಲಿ ಯಾವ ರೀತಿ ಇದೆ ಅಂತ ನಿಮಗೆ ಗುಪ್ತರ ಕಾಲದ ಬಗ್ಗೆ ತಿಳಿಸ್ಕೊಡ್ತೀನಿ. ಇಷ್ಟನ್ನು ನೀವು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.